ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ thank you ಮಾನಸ ಹೊಳ್ಳ, ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಕ್ಕೆ. ಹಾಗೆ ಠಾಣೆ ಒಂದು ಟೀಮ್ ಹೆಸರೇ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಂಗೆ ತುಂಬ ಇಷ್ಟ ಆಯಿತು ಹೆಸರು, ಯಾಕಂದರೆ ಎಲ್ಲರೂ ಆರಾಮಾಗಿ ಜ್ಞಾಪಕ ಇರುತ್ತೆ ಎಲ್ಲರೂ ಅನ್ನೋದು. ಹಾಗೆ ಇಲ್ಲಿ ಬಂದಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತ. ಈಗ ಮತ್ತೆ ನಾನು ಬಂದ್ಮೇಲೆ ಕೋರ್ತಾ ಇದ್ದೀನಿ. Thank you ಇಲ್ಲಿ ಇದ್ದಿದ್ದಕ್ಕೆ, ಯಾಕಂದರೆ ನಿಮ್ಮ ಸಪೋರ್ಟ್ ಇಲ್ಲದೆ ಯಾವುದು ಏನೂ ನಡೆಯೋದಿಲ್ಲ, ಅದು ಗೊತ್ತಿರೋ ವಿಷಯ. ಹಾಗಾಗಿ ನಿಮ್ಮ ಸಪೋರ್ಟು ಯಥೇಚ್ಛವಾಗಿ ನಮಗೆ ಬೇಕು, ನಮ್ಮ ಟೀಮ್ ಮೇಲೆ, ಠಾಣೆ ಟೀಮ್ ಮೇಲೆ. ಹಾಗೆ ನಮ್ಮ ಮಾನಸ ಹೊಳ್ಳ, ಅವಳ ಬಗ್ಗೆ ಒಂದೆರಡು ಮಾತು ಹೇಳಲೇಬೇಕು. ನಾವು ಬಾಲ್ಯ ಸ್ನೇಹಿತರು, ಆಗ ಹಾಡ್ತಾ ಜೊತೆಗೆ ಹಾಡ್ತಾ ಇದ್ವಿ ಎಷ್ಟೊಂದು ಹಾಡುಗಳನ್ನ. ಹಾಗೆ ಬರ್ತಾ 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 ಅವಳು music ಮಾಡಕ್ ಶುರು ಮಾಡಿದ್ಲು. ಅವಳು ನಾನು ಸುಮ್ಮನೆ ಎಲ್ಲೋ ಒಂದೆರಡು ಹಾಡುಗಳನ್ನ ಬರಿತಾ ಇದ್ದೆ, ಅದು ಬಹಳ ಇಷ್ಟ ಆಗ್ತಾ ಇತ್ತು. ನಂಗೆ ತುಂಬಾ ಎನ್ಕರೇಜ್ ಮಾಡ್ತಾ ಇದ್ಲು, ಚೆನ್ನಾಗಿ ಬರೀತೀನಿ ನೀನ್ ಯಾಕೆ ಬರೀಬಾರ್ದು ಅಂತ. ಏ ಪರವಾಗಿಲ್ಲ ಬಿಡು ಅಂತ ಆ ಥರನೇ ಬರ್ತಾ ಇತ್ತು. ಹಾಗೆ ಸಣ್ಣ ಪುಟ್ಟದು ನಾವು ಬರೆದು ಎಷ್ಟೋ ಹಾಡುಗಳು ಮಾಡಿದ್ವಿ. ಬಟ್ ಈ song she was very particular. ಇದೊಂಥರ ಒಂದು ಮೋಟಿವೇಶನಲ್ ಸಾಂಗ್ ಬೇಕು, ಡೈರೆಕ್ಟರ್ ಹತ್ರ ನೀನು ಮಾತಾಡು, ನೀನು ಬರೀ ಅಂತ. ನನಗೊಂದು ಸ್ವಲ್ಪ ಭಯ ಆಯ್ತು ಆ್ಯಕ್ಚುಲಿ, ಮೋಟಿವೇಶನಲ್ ಸಾಂಗ್ ಹೆಂಗೆ ಬರುತ್ತೋ ಏನು ಕತೆನೋ ಅದಕ್ಕೆ ತುಂಬ ಎಕ್ಸ್ಪೆಕ್ಟೇಷನ್ ಇತ್ತು ಸಾಂಗ್ ಮೇಲೆ. ಆಮೇಲೆ ಡೈರೆಕ್ಟರ್ ಸರ್ ಮಾತಾಡಿದ್ರು, ಮೇಡಮ್ ಈ ಥರ ಇರಲಿ, ಅಂದರೆ ಕೈಲಾಗ್ದಿರೋದು ಏನೂ ಇಲ್ಲ, ಆಮೇಲೆ ಹಾಸಿಗೆ ಇದ್ದಷ್ಟು ಕಾಲು ಚಾಚೋದಕ್ಕಿಂತ ಇನ್ನೇನಾದ್ರು ಬರಿಬೇಕು ಮೇಡಮ್ ಅಂತೆಲ್ಲ ತುಂಬ ಚೆನ್ನಾಗಿ ನನಗೆ ಅವರು ಐಡಿಯಾಸ್ನ ಕೊಟ್ಟರು. ಸೊ ಆ ಥಾಟ್ ಮೇಲೆ ಏನು ಬರುತ್ತೋ ಅದನ್ನು ನಾನು ಬರ್ದಿದ್ದೀನಿ. ಹಾಗೆ ನಮ್ಮ ಅಣ್ಣವ್ರದ್ದು ಒಂದೆರಡು ಸಾಲು ಕೂಡ ಅಲ್ಲಿ ಆಗೋದು ಇದು ಕೈ ಕಟ್ಟಿ ಕುಡಿತಾರೆ ಅಂತ ಅದನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ. ಸೊ thank you ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಕ್ಕೆ, ಟೀಮ್ಗೂ ಅಷ್ಟೇ thank you and all the best. ಎಲ್ಲ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. ಸಾಂಗ್ಸ್ ತುಂಬ ಚೆನ್ನಾಗಿ ಬಂದಿದೆ. ಎರಡನೇ ಸಾಂಗ್ ನಾನು ಕೇಳಿದೆ, ಇವಾಗ ಕೇಳಿದೆ, ತುಂಬ ಚೆನ್ನಾಗಿದೆ. ಅದರಲ್ಲೂ ನಮ್ಮ ಮೆಲೋಡಿ ಕಿಂಗ್ ರಾಜೇಶ್ ಕೃಷ್ಣನ್ ಅವರ ಧ್ವನಿಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸಾಂಗ್ ಹುಕ್ ಲೈನ್ ತುಂಬ ಚೆನ್ನಾಗಿದೆ, ಲಿರಿಕ್ಸ್ ಕೂಡ ತುಂಬ ಚೆನ್ನಾಗಿದೆ. ಒಳ್ಳೇದಾಗಲಿ ನಮ್ಮ ಠಾಣೆ ಮೂವಿಗೆ. ಹಾಗೆ ನಮ್ಮ ಲೇಖಾ ಆಡಿಯೋ ಎತ್ತರ ಎತ್ತರಕ್ಕೆ ಬಹಳಷ್ಟು ಜನನ ಬೆಳೆಸಲಿ, ಇನ್ನೊಂದಷ್ಟು ಒಳ್ಳೆ ಹಾಡುಗಳು ಅದ್ರಲ್ಲಿ ಬರಲಿ ಅಂತ ನಾನು ಹಾರೈಸ್ತೀನಿ. Thank you sir. Sir sir ತಮಿಳಲ್ಲಿ ಬರಿತೀನಿ ಸರ್, ಕನ್ನಡ ಬರಿತೀನಿ, ಇಂಗ್ಲೀಷ್ ಒಂದಷ್ಟು ಬರಿತೀನಿ ಸರ್.
ತುಂಬಾ ತಲೆ ತಿಂತಿರ್ತೀನಿ ಸರ್ ಆಕ್ಚುಲಿ ನಾನು ಅವಳಿಗೆ.
ಸರ್ ಹಾಡುಗಳು ತುಂಬ ಬರ್ತಿದ್ದೀನಿ ಸರ್. ಅಂದ್ರೆ ಆಚೆ ಗೊತ್ತಿರೋ ಥರ ಹೆಸರಾಗಿ ಥರ ಹಾಡುಗಳು ಕಮ್ಮಿ, ಬಟ್ ಒಂದು 100 ಮೇಲೆ ಬರ್ತಿದ್ದೀನಿ ಸರ್. ಹಾಗೆ ಇನ್ನೊಂದು ಹೇಳ್ಬೇಕು ಸರ್, ಭಾಳ ತಲೆ ತಿಂತಾರೆ ಸರ್. 12 ಈ ಹಾಡು ಬರ್ದಾಗ 12 ಗಂಟೆ ರಾತ್ರಿ. ಏನಂದ್ರೆ ಮನೇಲಿ ಮಾಮೂಲಾಗಿ ಫ್ರೆಂಡ್ಸ್ ಬರೋ ಥರ ಬರ್ತಾರೆ ಸರ್ ಮನೆಗೆ. ಮಾನಸ ಇಷ್ಟು ತುಂಬ ಬ್ಯುಸಿ ಇರ್ತಾರೆ ಆ್ಯಕ್ಚುಲಿ ಮಾನಸ ಹುಳ್ಳ. ಬರ್ತಾರೆ 12 ಗಂಟೆ ರಾತ್ರಿ, ಏ ಮನೇಲಿ ಇದೆಯಾ, ಊಟಕ್ಕೆ ಬಾರೆ ಅಂತೀನಿ. ರೆಗ್ಯುಲರ್ ಆಗಿ ಫ್ರೆಂಡ್ಸ್ನಾಗ ಬರ್ತಾಳೆ, ನಾನೆಲ್ಲ ನಾನು ನೋಡೋಕೆ ಬರ್ತಾಳೆ ಅನ್ಕೊಂಡ ತಕ್ಷಣ ಆ ಪೇಪರ್ ಪೆನ್ ತೊಗೊಂಡ್ಬಿಡು ಅಂತಾಳೆ. ಏ ಮಲ್ಗೋ ಟೈಮ್ ಕಣೆ ಅಂದ್ರೆ, ಏ ಹಾಡ್ಬಿಡು, ಏ ಮಲ್ಗೋದು ಯಾವಾಗಲೂ ಇರುತ್ತೆ ಅಂತ. ಸೊ ಅವಳು ಆ ಒಂದು ನಿಮಿಷ ಟೈಮ್ ಕೂಡ ವೇಸ್ಟ್ ಮಾಡಲ್ಲ. ಅವಳು ಯಾವಾಗಲೂ ಅಷ್ಟೇ ಆ ಟೈಮ್ ಏನಿರುತ್ತೆ ಅದನ್ನ ನಾವು ಕರೆಕ್ಟಾಗಿ ಯೂಸ್ ಮಾಡ್ಕೋಬೇಕು, ಪ್ರೊಡಕ್ಟಿವ್ ಆಗಿರ್ಬೇಕು ಅಂತ ಯಾವಾಗಲೂ ಅವಳು ಅದನ್ನ ಪಾಲಿಸ್ಕೊಂಡೇ ಬಂದಿದ್ದಾಳೆ ಇವತ್ತಿನವರೆಗೂ.
ಸರ್ ಹೊಸ್ದು ಸರ್, ನನಗೆ ಹೊಸ್ದು ಮೋಟಿವೇಶನಲ್ ಸಾಂಗ್ ಬರೆಯುವಂಥದ್ದು ನನಗೆ ಹೊಸ್ದು. ಯಾಕಂದ್ರೆ ಯೂಶುವಲ್ ಆಗಿ ಲವ್ ಸಾಂಗ್ಸ್ ಬರ್ದಿದ್ದೀನಿ, ಮತ್ತೆ ಮೋಟಿವೇಶನಲ್ ಬೇರೆ ತರ ಬರ್ದೀವಿ ಸರ್. ಅಂದ್ರೆ ಕ್ಯಾಶುವಲ್ ಆಗಿ ಸಾಂಗ್ಸ್ ಇರುತ್ತಲ್ಲ ಅಂತದ್ ಬರ್ದಿವಿ. ಈ ತರ ಒಂದು ವರ್ಡ್ಸ್ ಇಂಪ್ಯಾಕ್ಟ್ ಆಗುವಂತ ವರ್ಡ್ಸ್ ಯೂಸ್ ಮಾಡಿ ಬರ್ದಿದ್ದೆ. ಆಮೇಲೆ
ಹಾಸಿಗೆ ಇದ್ದಷ್ಟು ಕೈ ಏನು ಕಾಲ್ ಚಾಚು ಅಂತೀವಿ, ಅದನ್ನ ಉಲ್ಟಾ.
ಆಸೆಯನ್ನ ಮೀರಿ ಕಾಲ್ ಚಾಚಬೇಕು, ಆಸೆಗಳನ್ನ ಪಡ್ಬೇಕು. ಆಮೇಲೆ ನದಿಗಳಿಗಿಂತ ಸಾಗರ ದೊಡ್ಡದು, ನೀ ಬಲೆ ಹಾಕು ಸಾಗರಕ್ಕೆ ಅಂತ. ಎಲ್ಲ ಮೀನುಗಳು ಜಾಸ್ತಿ ಸಿಗ್ತವೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಸಿಗ್ತವೆ. ಆ ತರ ಒಂದು ಥಾಟ್ ಅಲ್ಲಿ ವರ್ಡ್ಸ್ ಎಲ್ಲ ಸ್ವಲ್ಪ ಮೋಡಿ ಮಾಡಿ ಬರ್ದಿರೋದು ಸರ್. ಅದೇ ಸರ್, ಬಿಲ್ಡಪ್ ಸಾಂಗ್ ಬರೆಯೋದು ಬರ್ಬಿಡ್ಬೋದು ನನಗೊಂದು ಯೋಚನೆ. ಸರ್. ಅದೇ ಸರ್, ಹೊಸ ಕಾನ್ಸೆಪ್ಟ್ ಇತ್ತು, ಭಯ ಇತ್ತು. ಅವ್ರ ಸಪೋರ್ಟು ಇದೆ ಸರ್. ಯಾಕಂದ್ರೆ ಅವರು ಪ್ರಾಪರ್ ಆಗಿ ಏನಂದ್ರೆ ತುಂಬಾ ಜನಕ್ಕೆ ಅವ್ರಿಗೆ ಏನ್ ಬೇಕಂತಾನೆ ಗೊತ್ತಿರಲ್ಲ ಸರ್. ಸುಮ್ಮನೆ ಒಂದು ಹಿಂಗ್ ಬರೀರಿ ಹಂಗ್ ಬರೀರಿ ಅಂತ. ಬಟ್ ಮಾನಸ ಇರ್ಬೋದು ಮತ್ತೆ ನಮ್ಮ ಡೈರೆಕ್ಟರ್ ಸರ್ ಇರ್ಬೋದು, they were very particular. ಅವ್ರಿಗೆ ಗೊತ್ತಿತ್ತು ಏನ್ ಬೇಕು ಅಂತ. ಸೊ ಅದನ್ನ ತಗೊಂಡ್ರು ಅವ್ರು. ಏನ್ ಚೇಂಜಸ್ ಇತ್ತು ಹೇಳಿದ್ರು, ಚೇಂಜಸ್ ಎಲ್ಲ ನಡೀತು. ನನಗೆ ಬಹಳ ಖುಷಿ ಆಗಿದೆ ಸರ್ ಬರ್ದಿರೋದು. ನನಗೆ ಪರ್ಸನಲ್ ಆಗಿ ಸಂತೋಷ ಆಗಿದೆ sir. Thank you so much sir, thank you.
ಮಕ್ಕಳಲ್ಲಿ ಯಾರಾದ್ರೂ ಮಾತಾಡ್ತೀರಾ? ಜ್ಞಾನ?